ಬಾಗಲಕೋಟೆಯಲ್ಲಿ ಅರಳಿದ ಕಮಲ. ಬಾಗಲಕೋಟೆಯಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಸಂಭ್ರಮಾಚರಣೆ. ಸತತ 5ನೇ ಬಾರಿ ಗೆಲುವು ಸಾಧಿಸಿದ ಬಿಜೆಪಿ ಅಭ್ಯರ್ಥಿ ಪಿಸಿ ಗದ್ದಿಗೌಡರ್. ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ಗೆ ಕೈಕೊಟ್ಟ ಗಜಕೇಸರಿ ಯೋಗ. ವೀಣಾ ಕಾಶಪ್ಪನವರ ಹಾಕಿದ ಕಣ್ಣೀರೇ ಕಾಂಗ್ರೆಸ್ ಸೋಲಿಗೆ ಕಾರಣವಾಯಿತಾ?
ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಷ್ಟ್ರ ಹಾಗೂ ರಾಜ್ಯದ ನಾಯಕರು, ಅದರ ಜೊತೆಗೆ ನಮ್ಮ ಪಕ್ಷದ ಎಲ್ಲ ಹಿರಿಯ ಕಿರಿಯ ಕಾರ್ಯಕರ್ತರು ಎಲ್ಲರೂ ಸೇರಿ ಇವತ್ತು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡಿ ಇವತ್ತು ನನ್ನ ಗೆಲ್ಲಿಸುವಲ್ಲಿ ಅವರು ಸಫಲರಾಗಿದ್ದಾರೆ. ಅದರ ಜೊತೆಗೆ ನನಗೆ ಕೊಟ್ಟಿರ್ತಕ್ಕಂಥ ಅವಕಾಶವನ್ನು ನಾನು ಅಭಿವೃದ್ಧಿ ಹಾಗೂ ಜನರ ಕಲ್ಯಾಣಕ್ಕೆ ಬಳಸಿಕೊಂಡಿದ್ದೇನೆ ಅನ್ನೋದನ್ನು ನಮ್ಮ ಜನ ಮನಗಂಡು ಇವತ್ತು ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ಇವತ್ತು ಮತ ನೀಡಿದ್ದಾರೆ. ಅವರಿಗೆ ನಾನು ಆ ಒಂದು ಮತದ ಋಣವನ್ನು ಇವನು ಮುಂದಿನ ದಿನಮಾನಗಳಲ್ಲಿ ಇವತ್ತು ಪ್ರಾಮಾಣಿಕವಾಗಿ ಅಭಿವೃದ್ಧಿ ಕೆಲಸದ ಜೊತೆಗೆ ಅವರ ಕಲ್ಯಾಣಕರ ಕೆಲಸವನ್ನು ಮಾಡಿ ಅವರ ಒಂದು ಋಣವನ್ನು ತೀರಿಸ್ತೇನೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ.
ಗೆಲುವಿಗೆ ಏನ್ ಕಾರಣ ಅಂತೀರಿ ಸರ್?
ಗೆಲುವಿಗೆ ನಾನು ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಅಭಿವೃದ್ಧಿ ಜೊತೆ ಜೊತೆ ಜನರ ಜೊತೆ ಇರ್ತಕ್ಕಂಥ ಒಂದು ಸಂಬಂಧ, ಅದರ ಜೊತೆಗೆ ಇವತ್ತು ನಮ್ಮ ಪಕ್ಷ ಇವತ್ತು ಬಾಗಲಕೋಟೆ ಜಿಲ್ಲೆಯಲ್ಲಿ ಗಟ್ಟಿಯಾಗಿರೋದ್ರಿಂದ ಇವತ್ತು ಅದು ಕೂಡ ಕಾರಣ ಆಗಿದೆ.
ಸರ್, 5ನೇ ಬಾರಿ ಗೆಲುವು ಸಾಧಿಸ್ತಾ ಇದ್ರಿ, ಬಹಳಷ್ಟು ಟೀಕೆಗಳು ಮಾಡ್ತಾ ಇದ್ರು ನಿಮ್ಮ ಬಗ್ಗೆ ವಿರೋಧಿಗಳು.
ಐದನೇ ಬಾರಿ ಗೆಲುವು ಮಾಡಿ.
ಅವ್ರ ವಿರೋಧಿಗಳ ಟೀಕೆ, ಅವ್ರ ವಿರೋಧ ಪಕ್ಷ ಅಂದ್ರೆ ಟೀಕೆ ಮಾಡಲಿಕ್ಕೆ ನನ್ನ ಪರವಾಗಿ ಅವ್ರು ಹೇಳಲಿಕ್ಕೆ ಬರ್ತದೆ.
ಯಾವುದೇ ಕಾರಣಕ್ಕೂ ಗದ್ದಿಗೌಡರನ್ನ ಇತಿಹಾಸ ನಿರ್ಮಿಸ ಬಿಡೋದಿಲ್ಲ ಅನ್ನುವಂತ ಮಾತುಗಳನ್ನ ಹೇಳ್ತಿದ್ರು.
ಅವ್ರು ಅದನ್ನೆಲ್ಲ ಜನರಿಗೆಲ್ಲ ಗೊತ್ತಿತ್ತು, ಜನ ಬಯಸಿದ್ರು. ಮತ್ತೆ ಗದ್ದಿಗೌಡರು ಲೋಕಸಭಾ ಸದಸ್ಯರಾಗಬೇಕನ್ನೋ ಒಂದು ಇಚ್ಛೆ ಅವ್ರದ್ದಾಗಿತ್ತು. ಆ ಒಂದು ಜನ ಆ ಒಂದು ಅವರ ಇಚ್ಛೆಯನ್ನು ಈಡೇರಿಸಿದ್ದಾರೆ. ನಾನು ಯಾವತ್ತೂ ಕೂಡ ಜನರಿಗೆ ಋಣಿಯಾಗಿ ಇರ್ತೇನೆ.
ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗ್ಯಾರಂಟಿಗಳು ವರ್ಕೌಟ್ ಆಗಲಿಲ್ಲ ಅನ್ನಂಗಾಯ್ತು.
ಈ ಬಾರಿ ಸಚಿವ ಸ್ಥಾನ ಕೊಟ್ರೆ?
ನಾನು ಅದ್ರ ಬಗ್ಗೆ ಬಹಳ ಯೋಚನೆಯನ್ನು ಕೂಡ ಮಾಡೋದಿಲ್ಲ. ಜನರೇ ನನಗೆ ಆರಿಸ್ಬೇಕಂತ ಮೊದಲೇ ತೀರ್ಮಾನ ಮಾಡಿದಾಗ ಅವು ಯಾವ ಕೆಲಸ ಮಾಡ್ತಾ ಇಲ್ಲ.
ಸತತ 5 ಬಾರಿ ಗೆಲುವಿನ ಹಿನ್ನೆಲೆಯಲ್ಲಿ ಕೇಂದ್ರದಲ್ಲಿ ಮಂತ್ರಿ ಆಗ್ತಾರೆ ಗದ್ದಿಗೌಡರು.
ಅಲ್ಲ, ಜನರ ಭಾವನೆ ಇದೆ ಇಲ್ಲ ಅಂತಲ್ಲ. ಜನರ ಒಂದು ಸ್ವಾಭಾವಿಕ ಮಂತ್ರಿ ಆದ್ರೆ ಈ ಭಾಗದ ಅಭಿವೃದ್ಧಿ ಆಗ್ತಿದೆ, ನಮ್ಗೆ ಇನ್ನೂ ಹೆಚ್ಚು ಕೆಲಸ ಆಗ್ತಿದೆ ಅಂತ ಜನ ಹೇಳ್ತಾರೆ. ಅದೆಲ್ಲ ನಮ್ಮ ನಾಯಕರಿಗೆ ಬಿಟ್ಟಿರ್ತಕ್ಕಂಥ ಒಂದು ಯೋಚನೆ.
Okay, thank you sir.